ಲವಂಗ, ಹಿಪ್ಪಲಿ ಮತ್ತು ಅತಿ ಮಧುರ ಪುಡಿಯನ್ನು ಮಿಶ್ರಣ ಮಾಡಿಕೊಂಡು ಸ್ವಲ್ಪ ಜೇನಿನಲ್ಲಿ ಬೆರೆಸಿ ನೆಕ್ಕೊಳ್ತಾ ಬರಬೇಕು. ಪಾಪ ಬೆಳಗ್ಗೆ ನಿದ್ದೆನೇ ತುಗುಡಿಸ್ತಾನೆ ಇರುತ್ತವೆ. ಹಂಗೆ ಬೇಗ ಬೇಗ ಎಬ್ಬಿಸಿ, ಹಂಗೆ ಹಲ್ಲುಜ್ಜಿ, ಹಂಗೆ ತಲೆ ಬಾಚಿ, ಅವ್ರಿಗೆ ಹಂಗೇನೇ ಗಬ್ಬ ತಿನ್ನು ತಿನ್ನು ಅನ್ನಲ್ಲ, ನುಂಗು, ಬೇಗ ಬೇಗ ನುಂಗು ಅನ್ನೋದು. ಅಗದ್ ಕೂಡ ತಿನ್ನಕ್ಕೆ ಪುರ್ಸೊತ್ತಿಲ್ಲ ಮಕ್ಕಳಿಗೆ ಇವತ್ತು. ಅಗಿದೆ ತಿಂದ ಮೇಲೆ ಪಚನ ಹೇಗ್ರಿ ಆಗುತ್ತೆ? ಸ್ಟ್ರೆಸ್ ಸ್ಟ್ರೆಸ್ಸು ಸ್ಟ್ರೆಸ್ಸು, ಮನಸ್ಸಿನ ಮೇಲೆ ಒತ್ತಡ ಜಾಸ್ತಿ, ಮೆದುಳಿನ ಮೇಲೆ ಒತ್ತಡ ಜಾಸ್ತಿ.
ಮನುಷ್ಯನ ರೋಗದ ಮೂಲ ಏನು?
ಸರಿಯಾಗಿ ಹೇಳಬೇಕು ಅಂದರೆ ಮನಸ್ಸು. ಮನಸ್ಸು ಹೇಗೆ ಅಂತ ಹೇಳಿ ತುಂಬ ಭಯ ಆಗತ್ತೆ. ದಿಢೀರಂತ ಯಾವುದೋ ಒಂದು ದೆವ್ವ ನೋಡ್ಬಿಡ್ತೀರ ಎದುರುಗಡೆ, ದೆವ್ವನೋ ಪಿಶಾಚಿನೋ ನೋಡ್ಬಿಡ್ತೀರ, ತಕ್ಷಣ ಹೆಂಗಾಗತ್ತೆ ನಿಮಗೆ? ಮಾತಾಡೋಕ್ಕೆ ಆಗಲ್ಲ, ಕಿರ್ಚ್ಕೋಬೇಕು ಅಂದರೆ ವಾಯ್ಸ್ ಬರೋದಿಲ್ಲ, ಕೈ ಕಾಲೆಲ್ಲ ನಡ್ಗೋದಿಕ್ಕೆ ಶುರುವಾಯಿತು, ಮೈಯೆಲ್ಲ ಬೆವರಕ್ಕೆ ಶುರುವಾಯಿತು, ಪಟ್ ಅಂತ ಬೆವರು ಕಿತ್ಕೊಂಡ್ಬಿಡ್ತೀರ. ಹೇಗಾಯಿತು? ಎಲ್ಲಾಯಿತು ನಿಮಗೆ ಭಯ? ಭಯ ಎಲ್ಲಾಯಿತು ನಿಮಗೆ? ಕೈಯಲ್ಲಾಯ್ತಾ, ಕಾಲಲ್ಲಾಯ್ತಾ, ತಲೆಯಲ್ಲಾಗ್ತಾ ಇದೆಯಾ? ಮನಸ್ಸಿಗೆ ಭಯ ಆಗಿದ್ದು ವರ್ಕ್ ಯಾವ್ದಾಗ್ತಾ ಇದೆ? ಇಡೀ ಶರೀರ ವರ್ಕ್ ಮಾಡ್ತಾ ಇದೆ. ಕಾರಣ ಯಾರು? ಮನಸ್ಸು. ಹೌದ್ ತಾನೆ? ಪ್ರತಿಯೊಂದಕ್ಕೂ ಇವತ್ತಿನ ಜೀವನ ಶೈಲಿ ತುಂಬ ಮುಖ್ಯ. ಜೀವನ ಶೈಲಿ ತುಂಬ ಹಾಳಾಗಿದೆ, ತುಂಬ ಒತ್ತಡ. ಸಣ್ಣ ಮಗು ಮುಂಚೆ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ 11 ಗಂಟೆಗೆ ಸ್ಕೂಲ್ ಓಪನ್ ಆಗ್ತಿತ್ತು. ನಾವು ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋರೆ, ಕನ್ನಡ ಮೀಡಿಯಮಲ್ಲಿ ಓದೋರೆ. 11 ಗಂಟೆಗೆ ಓಪನ್ ಆದರೆ 8 ಗಂಟೆಗೆ ಎದ್ದರೂ ನಡೀತಿತ್ತು. ಎದ್ಮೇಲೆ ನಿಧಾನಕ್ಕೆ ಮನೆ ತುಂಬ ಜನ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ್ಮೇಲೆ ಒಂದು ಸಲ 10 ಗಂಟೆಗೆ ಎಲ್ರಿಗೂ ಊಟಕ್ಕೆ ಹಾಕ್ಬಿಡೋರು. 10 ಗಂಟೆಗೆ ಊಟ ಮಾಡಿಕೊಂಡು 11 ಗಂಟೆಗೆ ನಿಧಾನಕ್ಕೆ ನಡ್ಕೊಂಡು ಒಂದು 3/4 ಕಿಲೋಮೀಟ್ರ್ ಸ್ಕೂಲು ಕೆರೆ ಬೈಲಲ್ಲಿ ಹೋಗೋದು. ಅಷ್ಟು ದೂರ ನಡ್ಕೊಂಡು ಹೋಗಿ ಸ್ಕೂಲ್ಗೆ ಹೋಗ್ತಾಯಿದ್ವಿ. ಏನಪ್ಪ ಟೆನ್ಷನ್ ನಮಗೆ? ಏನಿಲ್ಲ, ಅಮ್ಮ ಅಲ್ಲಿ ಬೇಯಿಸಿಡ್ತಾಳೆ. ಬೆಳಗಾಗಿದ್ದು ಒಬ್ರು ಒಬ್ಬರು ಕ್ಯೂನಲ್ಲಿ ಸ್ನಾನ ಮಾಡ್ಕೋತಿದ್ವಿ, ಹೋಗ್ತಿದ್ವಿ. ಆಮೇಲೆ ಸಾಯಂಕಾಲ 5 ಗಂಟೆಗೆ ಬರ್ತಿದ್ವಿ. ಬರೋ ಹೊತ್ತಿಗೆ ಏನೋ ಒಂದಷ್ಟು ಮಾಡಿಟ್ಟಿರೋರು, ತಿನ್ಬಿಟ್ಟು ಬೀದಿಲಿ ಕುಣಿಯೋಕೆ ಆಟ ಆಡೋಕೆ ಹೋಗ್ತಿದ್ವಿ. ಚೆನ್ನಾಗಿ ಒಂದು 2 ಅವರ್ಸು ಓಡಿ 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 ಆಡಿ ಆಡಿ ಸಾಕಾಗಿ ಸುಸ್ತಾಗಿ ಮನೆಗೆ ಬರ್ತಿದ್ವಿ. ಏನು ಓದಲೇಬೇಕು ಬರೀಲೇಬೇಕು ಅನ್ನೋದು ಏನು ಕಡ್ಡಾಯ ಯಾರಿಗೂ ಇರಲಿಲ್ಲ ಆವಾಗ, ಏನೇ ಇಲ್ಲ.
ರ್ಯಾಂಕ್ ಬರಬೇಕು ಅನ್ನೋ ಒತ್ತಡವೇ ಇಲ್ಲ.
ನಾವು ಓದ್ತಾ ಇದ್ದಿದ್ದೇ ಪರೀಕ್ಷೆ ಅನ್ಬೇಕಾದ್ರೆ ಒಂದು ತಿಂಗಳಷ್ಟೇ, ಕೊನೆಯಲ್ಲಿ ವರ್ಷದ ಕೊನೆಯಲ್ಲಿ ಒಂದು ವರ್ಷ, ಕೊನೆವರೆಗೂ ಡಿಗ್ರಿವರೆಗೂ ಕೊನೆ ಒಂದು ತಿಂಗಳೇ ನಾವು ಓದಿರೋದು. ಆರಾಮಾಗಿ ಆಟ ಆಡ್ಕೊಂಡು ಬಂದು ಟೈಮ್ ಸರಿಯಾಗಿ 7:30 7:45 ಊಟಕ್ಕೆ ಹಾಕೋರು, 8:30ಗೆಲ್ಲ ಮಲ್ಕೊಂಬಿಡ್ತಾ ಇದ್ವಿ ಕ್ಲಾಸ್. ಈಗಿನ ಮಕ್ಕಳು ಪಾಪ ಎಂಥ ಮಕ್ಕಳ ಜೀವನ ಅಂದರೆ 7 ಗಂಟೆಗೆ ಬಸ್ಸಲ್ಲಿ ಇದ್ಬಿಡ್ಬೇಕು ಮಕ್ಕಳು, ಸ್ಕೂಲ್ ಬಸ್ಸಲ್ಲಿ.
6:30 ಫುಟ್ಪಾತಲ್ಲಿ ಕಾಯ್ತಾ ಇರ್ತಾರೆ.
ಪಾಪ ಬೆಳಗ್ಗೆ ನಿದ್ದೆನೇ ತುಗುಡಿಸ್ತಾನೆ ಇರುತ್ತವೆ. ಹಂಗೆ ಬೇಗ ಬೇಗ ಎಬ್ಬಿಸಿ, ಹಂಗೆ ಹಲ್ಲುಜ್ಜಿ, ಹಂಗೆ ತಲೆ ಬಾಚಿ, ಅವ್ರಿಗೆ ಹಂಗೇನೇ ಗಬ್ಬ ತಿನ್ನು ತಿನ್ನು ಅನ್ನಲ್ಲ, ನುಂಗು, ಬೇಗ ಬೇಗ ನುಂಗು ಅನ್ನೋದು. ಅಗದ್ ಕೂಡ ತಿನ್ನಕ್ಕೆ ಪುರ್ಸೊತ್ತಿಲ್ಲ ಮಕ್ಕಳಿಗೆ ಇವತ್ತು. ಅಗಿದೆ ತಿಂದ ಮೇಲೆ ಪಚನ ಹೇಗ್ರಿ ಆಗುತ್ತೆ?
ಪಚನ ಆಗದೆ ಇದ್ಮೇಲೆ ಬೆಳಗ್ಗೆ ಎದ್ರೆ ಮೋಷನೇ ಆಗಲ್ವಲ್ಲ. ಮಕ್ಕಳ ಜೀವನ ಅಲ್ಲಿಂದ ಶುರು ಸಮಸ್ಯೆ, ಹೌದ್ ತಾನೆ? ಇದೆಲ್ಲ ಏನು ಎಲ್ಲಿಗೆ ಆಗ್ತಾ ಇದೆ ಈ ಒತ್ತಡ? Stress, stress, stress. ಮನಸ್ಸಿನ ಮೇಲೆ ಒತ್ತಡ ಜಾಸ್ತಿ, ಮೆದುಳಿನ ಮೇಲೆ ಒತ್ತಡ ಜಾಸ್ತಿ. ಎಲ್ಲ 2ನೇ ಕ್ಲಾಸ್ ಮಗುಗೆ ಮಲ್ಟಿಪ್ಲಿಕೇಶನ್ನು, ಡಿವಿಷನ್ನು ಎಲ್ಲ ಆಗೋಗ್ಬಿಟ್ಟಿರುತ್ತೆ. ಅದು ಹೆಂಗೆ ಓದೋದು ಅರಗಿಸ್ಕೊಳತ್ವಪ್ಪ ಮಕ್ಕಳು ಅಂತ ಅನ್ಸ್ಬಿಡುತ್ತೆ. ಅಷ್ಟೊಂದು ಸಿಲೆಬಸ್ಸು, ಅಷ್ಟೊಂದು ಪುಸ್ತಕ. ಅವತ್ತಿಂದ ಶುರುವಾಗುವ ಒತ್ತಡ ಕೆಲ್ಸಕ್ಕೆ ಹೋಗೋವರೆಗೆ, ಕೆಲ್ಸಕ್ಕೆ ಹೋದರೆ ಟಾರ್ಗೆಟ್ಟು ಇಷ್ಟು ಫಿನಿಶ್ ಆಗಬೇಕು, ಇಷ್ಟು ಕೆಲಸ ಆಗಲೇಬೇಕು, ಆಗೋದಿಲ್ಲ. Tension, tension, tension. ಏನು 30 ವರ್ಷಕ್ಕೆ BPನೂ ಬಂದಾಯಿತು, ಶುಗರು ಬಂದಾಯಿತು, ಥೈರಾಯ್ಡು ಬಂದಾಯಿತು. ಯಾವುದು ಕಾಯಿಲೆ ಇವೆಲ್ಲ? ಮನಸ್ಸಿನ ಕಾಯಿಲೆಗಳು. ಶುಗರು ಮನಸ್ಸಿನ ಕಾಯಿಲೆ. ಹಿಂದೆ ಎಲ್ಲ ಶುಗರ್ ಯಾರಿಗೆ ಬರ್ತಾಯಿತ್ತು ರೀ? ನಮ್ಮ ಕಾಲಕ್ಕೆಲ್ಲ ಶ್ರೀಮಂತರಿಗೆ ಮಾತ್ರ ಬರ್ತಾ ಇದ್ದಿದ್ದು. ಶ್ರೀಮಂತರ ಕಾಯಿಲೆ ಅಂತಾನೆ ಕರೀತಾ ಇದ್ದಿದ್ದು ಸಕ್ಕರೆ ಕಾಯಿಲೆ ಅಂದರೆ. ಯಾಕೆ ಹೇಳಿ ಶ್ರೀಮಂತರಿಗೆ? ಅವ್ರಿಗೆ ತುಂಬ ದುಡ್ಡು, ಅದನ್ನು ಜೋಪಾನ ಮಾಡೋದು, ಮೇಂಟೈನ್ ಮಾಡೋದು, ಅದನ್ನು ಸಂಪಾದನೆ ಮಾಡೋದು ಅವ್ರಿಗೆ ಟೆನ್ಷನ್. ಯಾರಿಗೂ ಸಕ್ಕರೆ ಕಾಯಿಲೆ ಬರ್ತಿರ್ಲಿಲ್ಲ. ಬೆಳಗ್ಗೆ ಎದ್ದು ಹೋಗೋರು ಕೆಲಸಕ್ಕೆ 10 ಗಂಟೆಗೆ, ಸಾಯಂಕಾಲ 5 ಗಂಟೆಗೆ ಬಂದು ಆರಾಮಾಗಿ ಸಾಯಂಕಾಲ ಬಾಗ್ಲ ಹತ್ರ ಒಂದು ಚೇರ್ ಹಾಕೊಂಡು ಕೂತಿರೋರು, ಬೀದಿಲಿ ಆಡೋ ಮಕ್ಕಳು ನೋಡಿಕೊಂಡು. ಯಾರ ಮನೇಲಿ ಇವತ್ತು ಗಂಡಸರು ಬಾಗ್ಲಲ್ಲಿ ಹಂಗೆ ಆರಾಮಾಗಿ ಕೂತಿರೋದು ನೋಡಿದಿರ? ಗಂಡಸರಾಗಲಿ ಹೆಂಗಸರಾಗಲಿ. ಅದರಿಂದ ಶುಗರು, BP ಎಲ್ಲ ಮನಸ್ಸಿನ ಕಾಯಿಲೆ. ಯಾವಾಗ ಮನಸ್ಸು ನಿರ್ಮಲವಾಗಿರುತ್ತೆ, ಸಮಾಧಾನವಾಗಿರುತ್ತೆ, ಯಾವ ಕಾಯಿಲೆನೂ ಬರಲ್ಲ. ಕಾಯಿಲೆಗೆ ಮೂಲನೇ ಮಾನಸಿಕ ಸ್ಥಿತಿ. ಕೆಲವರಂತೂ ಹುಡುಗರು ಬರ್ತಾರೆ, 15, 20 ವರ್ಷದ ಸ್ಥಿತಿ ಮಕ್ಕಳು 2-2 ಸಲ 3-3 ಸಲ ಸೂಸೈಡ್ ಅಟೆಂಪ್ಟ್ ಮಾಡ್ಬಿಟ್ಟು ಬರ್ತಾರೆ. ಯಾಕೆಂದರೆ PUCನಲ್ಲಿ ಅಷ್ಟೊಂದು ಮಾರ್ಕ್ಸ್ ತೊಗೊಳಕ್ಕಾಗಲಿಲ್ಲ, ಅದಕ್ಕೆ ಇದು ಸಿಕ್ಕಲಿಲ್ಲ ಅವ್ರಿಗೆ, CET ranking ಸಿಕ್ಕಲಿಲ್ಲ, ಈ ಕಡೆ ನೀಟ್ ಎಕ್ಸಾಮಲ್ಲಿ ಸೀಟ್ ಸಿಗ್ತಾ ಇಲ್ಲ. ಯಾಕೆ ಬೇಕು? ನಾನು ಅದು ಹೇಳ್ತಿರ್ತೀನಿ, ಏನ್ರಿ ಈ ಭೂಮಿ ಮೇಲೆ ಇರೋರೆಲ್ಲ ಡಾಕ್ಟ್ರು ಇಂಜಿನಿಯರ್ ಇಬ್ಬರೇನಾ? ನಾವೆಲ್ಲ ಬದುಕ್ತಾ ಇಲ್ವೇ? ಈಗ ನೀವೆಲ್ಲ ಚೆನ್ನಾಗಿ ಜೀವನ ಮಾಡ್ತಾ ಇಲ್ವಾ? ನೀವೇನು ಇಂಜಿನಿಯರಾ ಡಾಕ್ಟ್ರಾ? ಬದುಕಕ್ಕೆ ಮನುಷ್ಯಂಗೆ ಒಂಚೂರು ಬುದ್ಧಿ ಬೇಕು, ಏನು ಬೇಕಾದ್ರೂ ಮಾಡ್ಕೊಂಡು ಬದುಕ್ಬೋದು. ಮಕ್ಕಳಿಗೆ ಏನು ಆಸಕ್ತಿ ಇದೆ ಅಂತ ಯಾರೂ ನೋಡೋದೇ ಇಲ್ಲ. ಅವ್ರಿಗೇನು ಆಸಕ್ತಿ ಇದೆಯೋ ಅಪ್ಪ ಅಮ್ಮಂಗೆ ಅದನ್ನೇ ಮಾಡ್ಬೇಕು ಮಕ್ಕಳು. ಬದುಕಕ್ಕೆ ಬೇಕಾದಷ್ಟು ದಾರಿ ಇದೆ, ಅದರಲ್ಲಿ ಪ್ರೋತ್ಸಾಹ ಮಾಡಿ ಅವ್ರು, ಅದನ್ನೇ ಎಂಟರ್ಟೈನ್ ಮಾಡಿ ಅವ್ರಿಗೆ. ಆರಾಮಾಗಿ ಒಂದು 60% ಮಾರ್ಕ್ಸ್ ತೊಗೊತಾನೆ ಸಾಕು ಬಿಡಿ. ವಿದ್ಯಾಭ್ಯಾಸ ಬೇಕು, ಬೇಡ ಅಂತ ಹೇಳಲ್ಲ. ಅವ್ನಿಗೆ ಅದರಲ್ಲಿ ಆಸಕ್ತಿ ಇಲ್ಲ ಅಂದಾಗ ಮಾಮೂಲಿ ಪಾಸ್ ಮಾಡಲಿ. ನೀನು ಇದು ಪಾಸ್ ಮಾಡಪ್ಪ, ನಿಂಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆಯಾ, ನಾನು ಅದನ್ನು ಎನ್ಕರೇಜ್ ಮಾಡ್ತೀನಿ ಅಂತ ಹೇಳಿ ಅವಾಗ ಇದನ್ನು ಪಾಸ್ ಮಾಡ್ತಾನೆ. ಅವಾಗ ಅವ್ನಿಗೆ ಯಾವ್ದು ಇಂಟ್ರೆಸ್ಟ್ ಇದೆಯೋ ಆ ಫೀಲ್ಡಲ್ಲಿ ಕಳಿಸಿ. At the end of the day ನಮಗೆಲ್ಲದಕ್ಕೂ ಏನು ಬೇಕಾಗಿರೋದು, ಎರಡು ಹೊತ್ತು ಊಟ ಮಾಡೋದಕ್ಕೆ ಏನು ಬೇಕೋ ದುಡಿಮೆ, ಅಷ್ಟು ಮಾಡ್ಕೋಬೇಕು.
ಮಿಕ್ಕಿ ಶಾಂತಿ ನೆಮ್ಮದಿ, ಇಷ್ಟಕ್ಕಿಷ್ಟು ಹೊಡೆದಾಟ.
ಹಾಂ, ಅದಕ್ಕೆ ಬೆಳಗ್ಗಿಂದ ರಾತ್ರಿವರೆಗೂ ಕೆಲಸ ಮಾಡಿ ಅಷ್ಟೊಂದು ಸಂಪಾದನೆ ಮಾಡಿ ತಿನ್ನಕ್ಕೆ ಯಾರಿಗೂ ಟೈಮ್ ಇಲ್ಲ ಇವತ್ತು. ಕೈ ತುಂಬ ಸಂಪಾದನೆ ಇದೆ, ಸಂಬಳ ಇದೆ, ಊಟ ಮಾಡೋಕ್ಕೆ ಪುರ್ಸೊತ್ತಿಲ್ಲ, ತಿಂಡಿ ತಿನ್ನೋಕ್ಕೆ ಟೈಮ್ ಇಲ್ಲ. ಊಟ ತಿಂಡಿ ಮಾಡಬೇಕು ಅಂದರೆ ವೀಕೆಂಡ್ ಬರಬೇಕು. ಆ ವೀಕೆಂಡಲ್ಲಿ ಏನು ಮಾಡೋದು? ಹೋಟ್ಲಿಗೆ ಹೋಗಿ ತಿನ್ನೋದು.
ಮನೇಲಿ ಮಾಡ್ಕೊಳ್ಳೋಂಗಿಲ್ಲ,
ಮಾಡ್ಕೊಳ್ಳೋಕೆ ಪುರ್ಸೊತ್ತಿ ವಾರ ಎಲ್ಲ ಮಾಡಿರ್ತೀವಲ್ವ, ಬೇಜಾರು. ಒಂದು ದಿವಸ ರೆಸ್ಟ್ ಬೇಕು. ಅಲ್ಲಿ ಮತ್ತೆ ತಿರ್ಗಾ ಶುರು.
ತೀರ್ ಕಟ್ಟಿದೆ.
ಆರೋಗ್ಯ ಎಲ್ಲಿ ಕೆಡ್ತಾ ಇದೆ? ಎರಡನೇ ಪಾರ್ಟ್, ಸಿಕ್ಕಿದಲ್ಲಿ ತಿನ್ನೋದು. ಈರುಳ್ಳಿನ ಈಗ ಕತ್ತರಿಸಿ ಈಗಲೇ ಅಡುಗೆ ಮಾಡಿ ತಿನ್ಬೇಕು. ಈಗ ಕಟ್ ಮಾಡಿ ಅರ್ಧ ಗಂಟೆ ಇಟ್ಬಿಟ್ಟು ಅಡುಗೆ ಮಾಡಿದ್ರೆ ಅದು ವಿಷವಾಗತ್ತೆ. ರಸ್ತೆಯಲ್ಲಿ ಬೆಳಿಗ್ಗೆ ಮನೆಯಲ್ಲೆಲ್ಲ ಕಟ್ ಮಾಡಿ ತಂದು ಅಲ್ಲಿ ಇಟ್ಕೊಂಡಿರ್ತಾನೆ, ರಾತ್ರಿ 10 ಗಂಟೆವರೆಗೂ ಹಾಕಿ ಮಿಕ್ಸ್ ಮಾಡಿ ಮಾಡಿ ಕೊಡ್ತಾನೆ, ತಿಂತೀರಾ. ಅದು ಎಲ್ಲಿ ಮಾಡ್ತಾನೆ? ರಸ್ತೆಯಲ್ಲಿ. ಸುತ್ತಮುತ್ತ ಇರೋ ಪರಿಸರದಲ್ಲಿರೋ ಬ್ಯಾಕ್ಟೀರಿಯಾಗಳು, ವೈರಾಣುಗಳು ಎಲ್ಲ ಈರುಳ್ಳಿಗೆ ಒಂದು ವಿಶೇಷವಾದ ಗುಣ ಇದೆ, ಎಲ್ಲನೂ ತನ್ನ ಹತ್ರ ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು. ಅದು ಒಳ್ಳೇದಿದ್ರೂ ಆಕರ್ಷಣೆ ಮಾಡ್ಕೊಳ್ಳುತ್ತೆ, ಕೆಟ್ಟದಿದ್ರೂ ಆಕರ್ಷಣೆ ಮಾಡ್ಕೊಳ್ಳುತ್ತೆ, ವೈರಾಣುಗಳನ್ನು ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಯಾರಿಗಾರು ಹೊರಗಡೆ ಎಲ್ಲ ಊರಲ್ಲೆಲ್ಲ ಕೋವಿಡ್ ಬಂತು, ಮನೆ ಸುತ್ತ ಒಂದೊಂದು ಅಲ್ಲಲ್ಲಿ ಒಂದೊಂದು ಅರ್ಧ ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಬಿಟ್ರೆ ನಿಮ್ಗೆ ಯಾರಿಗೂ ಏನೂ ಅದ್ರ ಎಫೆಕ್ಟೇ ಆಗಲ್ಲ. ಅದಲ್ಲಿಂದ ಬಂದಿದ್ದೆಲ್ಲ ಅಟ್ರಾಕ್ಟ್ ಮಾಡ್ಕೊಂಡು ಅದು ಹಿಡ್ಕೊಂಡ್ಬಿಡ್ತು, ನಿಮ್ಮ ತನಕ ಬಿಡೋದೇ ಇಲ್ಲ. ಯಾವುದು ಸೈನ್ಸು?
ನಮ್ಮ ಹಿರಿಯರು ಮಾಡಿರೋ ಸೈನ್ಸ್ ಇದು.
ಎಸ್, ಎಷ್ಟು ಸುಲಭವಾಗಿ ಪರಿಹಾರ ಆಗೋಯ್ತ್ರಿ. ಇಂಜೆಕ್ಷನ್ನು ಇನಾಕ್ಯುಲೇಷನ್ನು ಎಲ್ಲ ಹಾಕಿಸ್ಕೊಂಡ್ವಲ್ಲ ಎಲ್ಲರೂ. ಎಲ್ಲರೂ ಮನೆ ಸುತ್ತ 4-5 ಈರುಳ್ಳಿ ಕಟ್ ಮಾಡಿ ಇಟ್ಟರೆ ಕ್ಲೋಸ್. ಇವೆಲ್ಲವೂ ಕೂಡ ವೈಜ್ಞಾನಿಕವಾಗಿ ದೃಢಪಟ್ಟಿರ್ತಕ್ಕಂಥದ್ದು. ಯಾವುದು ನಾನು ಕೂತ್ಕೊಂಡು ಏನನ್ನು ಇಲ್ಲಿ ಎಕ್ಸಾಜರೇಟ್ ಮಾಡಿ ಹೇಳ್ತಾ ಇಲ್ಲ, ಯಾವುದು ಖಂಡಿತ ಇಲ್ಲ.
ಮೌಢ್ಯಗಳನ್ನು ಅಥವಾ ಮೌಢ್ಯಗಳನ್ನು ಬಿತ್ತಾ ಇಲ್ಲ.
ಪ್ರತಿಯೊಂದು ಸೈನ್ಸೇ, ವಿಜ್ಞಾನನೇ ಇವೆಲ್ಲನೂ. ಈರುಳ್ಳಿಗೆ ಆಕರ್ಷಣೆ ಶಕ್ತಿ ಇದೆ ಅಂತ ಯಾವ ಸೈಂಟಿಸ್ಟನ್ನು ಕೇಳಿದ್ರು ಹೇಳ್ತಾನೆ. ಅವ್ರ ಮನೆ ಆ ಸೈಂಟಿಸ್ಟ್ ಮನೆಯಲ್ಲೇ ಹೋಗಿ ಕೇಳಿ, ಅವನು ಇದನ್ನು ಮಾಡಲ್ಲ, ಇಂಜೆಕ್ಷನ್ನೇ ಹಾಕಿಸ್ಕೊಳ್ಳೋದು, ಹೇಳೋಕ್ಕೊಂದು ಮಾಡೋಕ್ಕೊಂದು.
ಅಂದರೆ ನಾವು ಸಹಜವಾದ ಬದುಕಿನ ದೂರ ಹೋಗ್ಬಿಟ್ವಿ.
ಖಂಡಿತ ಬಿಟ್ಟುಬಿಟ್ಟಿದ್ದೀವಿ, ದೂರ ಹೋಗ್ಬಿಟ್ಟಿದ್ದೀವಿ. ದೂರ ಅಲ್ಲ, ದೂರ ಹೋಗ್ಬಿಟ್ಟಿದ್ದೀವಿ. ಸಹಜವಾಗಿ ನೇಚರಲ್ಲಿರೋ ಗಾಳಿ, ನೇಚರಲ್ಲಿರೋ ಸೂರ್ಯನ ಬೆಳಕು, ಇದನ್ನೆಲ್ಲ ಅನುಭವಿಸ್ಕೊಂಡು ಪಂಚಭೂತಗಳ ಜೊತೆಯಲ್ಲಿ ಪ್ರತಿದಿನ ಸ್ವಲ್ಪ ಹೊತ್ತು ಮಣ್ಣಿನಲ್ಲಿ ನಮ್ಮ ಕೈ ಕಾಲುಗಳನ್ನು ಇಡಬೇಕು ರೀ. ಭೂಮಿಯ ಸ್ಪರ್ಶ, ಭೂಮಿಯ ಜೊತೆ ನಾವಿರಬೇಕು. ಆವಾಗ ಮನುಷ್ಯ ನೆಮ್ಮದಿಯಾಗಿರ್ತಾನೆ. ಅಲ್ಲೆಲ್ಲೋ ಒಂದಿದೆ, ಯಾವುದೋ ಒಂದು ಆಶ್ರಮ ಮಾಡಿದ್ದಾರೆ, ಅಲ್ಲಿ ಹೋದರೆ ಬಂದ ತಕ್ಷಣ ಏನು ಮಾಡ್ತಾರೆ ಅಂದರೆ ಎಲ್ಲರೂ ಹೋಗಿ ಅಲ್ಲೊಂದಷ್ಟಾಗಲ ಜಾಗ ಬರೀ ಮಣ್ಣು, ಅಲ್ಲೋಗಿ ಮಲ್ಕೊಳ್ಳಿ ಅಂತಾರೆ. ಸುಮ್ಮನೆ ನೆಲದ ಮೇಲೆ ಮಣ್ಣಿನ ಮೇಲೆ ಎಲ್ಲ 10-10 ನಿಮಿಷ ಮಲಗಿದ್ದು ಒಳಗೆ ಬರಬೇಕು. ಆ ಭೂಮಿಯ ಒಂದು ಸ್ಪರ್ಶ ನಿಮ್ಗಾಗಬೇಕು, ಆಗಲೇ ನಾನು ಆಶ್ರಮದೊಳಗೆ ಸೇರಿಸೋದು ಅಂತಾರೆ. ಮೌಢ್ಯ ಅಲ್ಲ ಅದು, ಸೈನ್ಸು. ಬುದ್ಧಿ ಇಲ್ಲದೆ ಮಾಡಿಲ್ಲ. ಭೂಮಿಯ ಜೊತೆಯಲ್ಲಿ ಕೆಲಸ ಮಾಡೋರು. ನಮ್ಮಲ್ಲಿ ಮಣ್ಣಲ್ಲೇ ಬೇಕಾದಷ್ಟು ಕಾಯಿಲೆ ವಾಸಿ ಮಾಡ್ಬೋದು. ಬರೀ ಮಣ್ಣಲ್ಲಿ. ಕಣ್ಣು ಉರಿತಾ ಇದೆ ಬೇಸಿಗೆಗಾಲ, ಕಣ್ಣು ಕೆಂಪಾಗ್ಬಿಟ್ಟಿದೆ, ಒಂದಿಷ್ಟು ಕೆಮ್ಮಣ್ಣು ಉಂಡೆ ತಗೊಳ್ಳಿ, ಬೀದಿ ಬಾಗಿಲಿಗೆ ಸುದ್ದೆ ಮಣ್ಣು ಇಡೋರು, ಅದನ್ನು ಚೆನ್ನಾಗಿ ಒಂದಷ್ಟು ನೀರು ಹಾಕಿ ಹಿಂಗೆ ಉಜ್ಬಿಟ್ಟು ಕಣ್ಣಿನ ಮೇಲೆ ಪಟ್ಟು ಹಾಕ್ಕೊಳ್ಳಿ, ರಾತ್ರಿ ಹಾಕ್ಕೊಳ್ಳಿ, ಬೆಳಗ್ಗೆ ಎದ್ದು ತೊಳ್ಕೊಳ್ಳಿ, 3 ದಿವಸ ಹಾಕಿ ಕಣ್ಣು ಕೆಂಪು ಹೋಗುತ್ತೆ, ಉರಿನೂ ಹೋಗುತ್ತೆ. ಯಾವ ಡ್ರಾಪ್ಸು ಬೇಕಾಗಿಲ್ಲ.
ಮಣ್ಣಲ್ಲಿ ಚಿಕಿತ್ಸೆ. ಈ ಕೆರೆಗಳಲ್ಲಿ ಮಣ್ಣಿರುತ್ತಲ್ಲ, ಆ ಮಣ್ಣಿನಲ್ಲಿ ಹಿಂದೆ ಮಕ್ಕಳೆಲ್ಲ ಕೆರೆಯಲ್ಲಿ ಬಿದ್ದು ಎದ್ದು ಒದ್ದಾಡಿ ಮೈಯೆಲ್ಲ ಮಣ್ಣು ಮಾಡ್ಕೊಂಡು ಬರೋರು. ಎಷ್ಟು ಒಳ್ಳೇದು ಗೊತ್ತಾ ಅದು. ಅದಕ್ಕೆ ಇವಾಗ ಚಿಕಿತ್ಸೆ ಮಾಡ್ತಾರೆ. ಮಣ್ಣನ್ನು ತಂದು ಮೈಗೆಲ್ಲ ಹಚ್ಚಿ 10 ನಿಮಿಷ ಕೂಡಿಸಿ ಆಮೇಲೆ ಸ್ನಾನ ಮಾಡಿಸಿ ಕಳಿಸ್ತಾರೆ. ಅದಕ್ಕೆ ಒಂದಷ್ಟು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದು ಮಾಡಿದ್ರೆ, ಮಕ್ಕಳು ಮಾಡಿದ್ರೆ ನಮಗೆ ಅದು ಅಸಹ್ಯ. ಇಲ್ಲಿ ಮಾಡಿದ್ರೆ ಟ್ರೀಟ್ಮೆಂಟು. ಮಣ್ಣಿನಲ್ಲಿ ಚಿಕಿತ್ಸೆ ಇದೆ, ನೀರಿನಲ್ಲಿ ಚಿಕಿತ್ಸೆ ಇದೆ. ತುಂಬ ಸಿವಿಯರ್ ಬೆನ್ನೋವು ಬರ್ತಾ ಇದೆ, ಸಿವಿಯರ್ ಬೆನ್ನೋವು ಬರ್ತಾ ಇದ್ದರೆ ಏನು ಮಾಡಬೇಕು? ಒಂದು ಬಕೆಟ್ ಬಿಸಿನೀರು, ಒಂದು ಬಕೆಟ್ ತಣ್ಣೀರು ಇಟ್ಕೋಬೇಕು. ಒಂದು ಚಮ್ ಬಿಸಿನೀರು ಸ್ನಾನ ಮಾಡಬೇಕು, ಒಂದು ಚಮ್ ತಣ್ಣೀರು ಸ್ನಾನ ಮಾಡಬೇಕು, ಒಂದು ಚಮ್ ಬಿಸಿನೀರು ಸ್ನಾನ ಮಾಡಬೇಕು, ಒಂದು ಚಮ್ ತಣ್ಣೀರು ಸ್ನಾನ ಮಾಡಬೇಕು. 2 ಬಕೆಟ್ ನೀರು ಖಾಲಿ ಆಗೋದ್ರೊಳಗೆ ನಿಮ್ಮ ಬೆನ್ನೋವು ಹೋಗುತ್ತೆ. ನೀರಲ್ಲಿ ಚಿಕಿತ್ಸೆ, 1 ರೂಪಾಯಿ ಖರ್ಚಿಲ್ಲ. ಇದು ವಿಜ್ಞಾನವೇ. ವರ್ಕ್ ಆಯಿತು ತಾನೇ. ಬೆನ್ನು ಎಷ್ಟೊಂದು ಜನಕ್ಕೆ ಹೇಳಿದ್ದೀನಿ, ಬೆನ್ನೋವು ಹೋಯ್ತು ಅಂತಾರೆ. ಅದಕ್ಕೆ ಎಷ್ಟು ಟ್ರೀಟ್ಮೆಂಟು, ಟ್ರ್ಯಾಕ್ಷನ್ನು, ಅದು ಇದ್ದು ಎಷ್ಟು ಅಲಿಬೇಕು, ಅಲ್ಲಿ ಹೋಗಿ ಗಂಟೆಗಟ್ಟಲೆ ಕಾಯಬೇಕು,
ಮತ್ತು ಮೆಡಿಸಿನ್ಸ್ ತಿನ್ನಬೇಕು, ಆ ಮೆಡಿಸಿನಿಂದ ಒಂದಷ್ಟು ಸೈಡ್ ಎಫೆಕ್ಟು.
ಎಲ್ಲವೂ ಆಗಬೇಕು. ಅದು ತಿನ್ಬಿಟ್ಟು ಆಮೇಲೆ ಮತ್ತೊಂದು ಚೂರು ಕಾನ್ಸ್ಟಿಪೇಷನ್ ಆಯಿತು, ಅದಾಯಿತು.
ಅಂದರೆ ಎಲ್ಲದಕ್ಕೂ ಉತ್ತರ ಏನು? ಮನುಷ್ಯ ಸಹಜವಾಗಿ ಬದುಕೋದೇ ಉತ್ತರ.
ಸಹಜವಾಗಿ ಬದುಕಬೇಕು. ಅಲ್ಲ, ನೀವು ಕಷ್ಟಪಡಿ ಸಂಪಾದನೆ ಮಾಡಿ, ಯಾವುದು ಬೇಡ ಅಂತ ಹೇಳಲ್ಲ. ಆದರೆ ನಮ್ಮ ಪದ್ಧತಿಗಳು, ನಮ್ಮ ಆಚಾರ ವಿಚಾರಗಳು ಎಲ್ಲನೂ ಅನುಸರಿಸ್ಕೊಂಡು ಬದುಕಿ, ಎಲ್ಲನೂ ಅನುಸರಿಸಿ. ಎಷ್ಟು ಮಾಡಿದ್ರು ಕೂಡ, ನೀವು ಏನೇ ಮಾಡಿದ್ರು ಬೇವು ಬೆಲ್ಲ ಎಲ್ಲರೂ ಯುಗಾದಿ ಹಬ್ಬ ದಿವಸ ತಿಂದ್ವಿ ಅಲ್ವಾ? ಈ ಥರ ನಮ್ಮ ಆಚಾರ ವಿಚಾರನ ಬಿಡಬೇಡಿ. ನೀವು ಫಾಲೋ ಮಾಡಿ, ನಿಮ್ಮ ಮಕ್ಳಿಗೆ ಹೇಳ್ಕೊಡಿ. ನಮ್ಮ ಮುಂದಿನ ಪೀಳಿಗೆಗೆ ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ ನಾನು, ಅವರೊಂದು ಪ್ರಶ್ನೆ ಕೇಳಿದ್ರು, ನಾವು ಏನು ಕೊಟ್ಟು ಹೋಗಬೇಕು ಈ ಸಮಾಜಕ್ಕೆ ಅಂತ. ಒಂದೇ ಉತ್ತರ ನಾನು ಹೇಳಿದ್ದು, ನೀವೇನು ಕೊಟ್ಟು ಹೋಗಬೇಡಿ, ಈ ನೇಚರ್ ಏನಿದೆ ಇದೆಲ್ಲ ದಯಮಾಡಿ ಬಿಟ್ಟು ಹೋಗಿ, ನೀವು ಮುಂದಿನ ಪೀಳಿಗೆಯವರು ಬದುಕೋತಾರೆ. ನೀವು ಕೊಡೋದು ಹೊಸದಾಗಿ ಏನು ತಂದು ನೀವೇನು ಕೊಟ್ಟು ಹೋಗಬೇಡಿ. ಈ ಗಿಡ ಮರಗಳು ಎಲ್ಲ ಕಿತ್ತಾಕಿ ಒಡೆದಾಕಿ ಎಲ್ಲ ನಾಶ ಮಾಡಿ ಇರೋ ಹೊಳೆ ಕೆರೆ ಎಲ್ಲ ಹಾಳು ಮಾಡಿ ಹೋಗೋದು ಬದಲು ಏನೇನಿದೆ ಭೂಮಿ ಮೇಲೆ ಅದನ್ನೆಲ್ಲ ಹಂಗಂಗೆ ಬಿಟ್ಬಿಟ್ಟು ಹೋಗಿ ಸಾಕಪ್ಪ, ಮುಂದಿನ ಪೀಳಿಗೆಯವ್ರು ಬದುಕೋತಾರೆ ಅಂತ. ಹೌದ್ ತಾನೆ? ಹೊಸದಾಗೇನೋ ಕೊಡೋದಕ್ಕೆ ಆಮೇಲೆ ಅದು ಎಲ್ಲ ಬಿಟ್ಟು ನಿಮ್ಗೆ ಶಕ್ತಿ ಇದ್ದರೆ ಕೊಟ್ಟು ಹೋಗಿ, ಮೊದಲು ಬಿಡಿ. ಬ್ಯಾಲ್ದಣ್ಣು ಎಲ್ರಿಗೂ ಗೊತ್ತಿದೆ, ನಮ್ಮ ಇಲ್ಲಿ ಈ ಜನಾಂಗ ತನಕ ಗೊತ್ತಿರುತ್ತೆ, ಮುಂದಿನ ಜನಾಂಗಕ್ಕೆ ಈ ಬ್ಯಾಲ್ದಣ್ಣು ಅಂದ್ರೆ ಏನೊಂದು ಗೊತ್ತಿರಲ್ಲ. ಇದಾಗಲೇ ಅಪರೂಪ ಆಗ್ತಾ ಇದೆ. ಬೇಲ್ದ ಹಣ್ಣನ್ನು ಸರಿಯಾಗಿ ಬೇಸಿಗೆಗಾಲದಲ್ಲಿ ತಿಂತಾ ಬಂದರೆ ನಿಮ್ಮ ಕಿಡ್ನಿ ಸ್ವಚ್ಛ ಆಗೋಗುತ್ತೆ. ಕಿಡ್ನಿ ಸ್ವಚ್ಛ ಆಗಕ್ಕೆ ಎಷ್ಟು ಖರ್ಚು ಮಾಡ್ತೀರಾ? ಡಯಾಲಿಸಿಸ್ ಮಾಡಿಸಿ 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 ಎಷ್ಟು ಬೇಕು ರೀ ಇಂಥ ಉದಾಹರಣೆ? ಸುಲಭ ಖರ್ಚಿಲ್ದಿರ ರಸ್ತೆನಲ್ಲಿ ಮೂರು ಮೂರು ಗುಡ್ಡೆ ಇಟ್ಕೊಂಡಿರ್ತಾರೆ, 20 ರೂಪಾಯಿ ಕೊಟ್ಟರೆ 3 ಬೇಲ್ದಣ್ಣು ಕೊಡ್ತಾರೆ. ಏನು ಮಧುರವಾಗಿರುತ್ತೆ, ಬಂದು ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಪಾನಕ ಮಾಡ್ಕೊಂಡು ಕುಡಿದ್ರೆ ಅದು ನಾವು ಅವತ್ತೊಂದು ದಿವಸ ಕುಡಿತೀವಿ. ಬೇಲ್ದಣ್ಣಿನ ಜ್ಯೂಸು ರಾಮನವಮಿ ಒಂದು ದಿವಸ ಕುಡಿತೀವಿ, ಆಮೇಲೆ ಕುಡೀರಿ ಅವಾಗವಾಗ.
ಶರೀರ ಶುದ್ಧಿ ಆಗುತ್ತೆ. ಒಳಗಡೆ ಏನು ಪರ್ಕೆ ಹಾಕೊಂಡು ಹೆಂಗೆ ಕ್ಲೀನ್ ಮಾಡೋಣ? ಮೇಲೇನೋ ಸೋಪ್ ಹಾಕಿ ಹಾಕಿ ಯಾವ್ಯಾವ ಜೀಜ ಮಾರ್ಕೆಟಲ್ಲೆಲ್ಲ ತಂದು ತೊಳ್ಕೊತೀವಿ, ಒಳಗಡೆ ಯಾರಿಗೆ ತೊಳೆಯೋದು? ಈ ಥರ ನೇಚರಲ್ಲಿ ಸಿಕ್ಕುವಂಥ ಪ್ರಕೃತಿಯಲ್ಲಿರುವಂಥ ಹಣ್ಣುಗಳು, ಸೊಪ್ಪುಗಳು ಇವೆಲ್ಲ ತಿಂದೇ ನಾವು ಕ್ಲೀನ್ ಮಾಡ್ಕೋಬೇಕು. ಕಿಡ್ನಿ ಅಂತ ಸೂಕ್ಷ್ಮವಾಗಿರ್ತಕ್ಕಂತಹ ಅಂಗಾನ ಸ್ವಚ್ಛ ಮಾಡಬೇಕಂದ್ರೆ ಒಂದಿಷ್ಟಪ್ಪ ಬೇಲ್ದ ಹಣ್ಣು ಸಾಕು.
ಅಲ್ಲ, ಇದನ್ನೆಲ್ಲ ನಮ್ಮ ಹಿರಿಯರು ಕಂಡುಹಿಡಿದಿದ್ದಾರೆ ನೋಡಿ. ಇವತ್ತು ನಾವು ಮೈಕ್ರೋಸ್ಕೋಪು ಅವು ಇವು ಇಟ್ಕೊಂಡು ಇವತ್ತು ಹುಡುಕ್ತಾ ಇದ್ದೀವಿ.
ಬೇಕಾದಷ್ಟು.
ಆದರೆ ನಮ್ಮ ಹಿರಿಯರು ಬರೀ ಅಬ್ಸರ್ವೇಷನ್ ಆಫ್ ಲೈಫ್ ಅಷ್ಟನ್ನು ಕಂಡುಹಿಡಿದಾರೆ ನೋಡಿ ಅವರು.
ಎಸ್ ಎಸ್
ಈ ಸೀಸನ್ಗಿದು, ಈ ಸೀಸನ್ಗಿದು, ಇವಾಗ ಇದು.
ಒಂದೊಂದು ಹಬ್ಬ ಅಂತ ಮಾಡ್ತೀವಿ, ಪ್ರಕೃತಿಗೆ ಅನುಸಾರವಾಗಿ, ಋತುಗಳಿಗೆ ಅನುಸಾರವಾಗಿ ಒಂದೊಂದು ಹಬ್ಬ ಮಾಡ್ತೀವಿ. ಆ ಹಬ್ಬದಲ್ಲಿ ನಾವು ಒಂದೊಂದು ಇಂಥದನ್ನೇ ತಿನ್ಬೇಕು ಅಂತ ನಿಗದಿ ಮಾಡಿದ್ದಾರೆ ಪೂರ್ವಿಕರು. ನಾವು ಅದನ್ನ ತಿನ್ಬೇಕಷ್ಟೇ. ನೀವು ಅರ್ಥ ಮಾಡ್ಕೋತೀರೋ ಬಿಡ್ತೀರೋ ಬೇರೆ ಪ್ರಶ್ನೆ. ಸುಮ್ಮನೆ ತಿಂತಾ ಬನ್ನಿ, ಚೆನ್ನಾಗಿರ್ತೀರ. ನಮ್ಮ ಅಜ್ಜಿ ತಾತ ಅಂದ್ರೆ ಎಲ್ಲರೂ 100 100 ವರ್ಷ, 110 ವರ್ಷ ಬದುಕಿದ್ರಲ್ವಾ? ಯಾರು ನಮ್ಮ ಅಜ್ಜಿ ತಾತ ಅವರು ಸಾಯೋವರೆಗೂ ಅವ್ರಿಗೆ ಹಲ್ಲೇ ಬಿದ್ದಿರಲಿಲ್ಲ, ನಾವು ನೋಡಿದ್ವಿ. ಈಗ ಇಟ್ಟಿಟ್ಟು ಮಕ್ಕಳಿಂದ ಡೆಂಟಲ್ ಕ್ಲಿನಿಕ್ ಹೋಗಿ ಮಕ್ಕಳಿಂದ ಲೈನ್ ಕೂತಿರ್ತಾರೆ. ಅವ್ರು ಯಾವ ಪೇಸ್ಟ್ ಉಜ್ಜಿದ್ರು, ಅವ್ರು ಯಾವ ಇದನ್ನು ಹಾಕ್ಕೊಂಡಿದ್ರು, ಮೌತ್ ಫ್ರೆಶ್ನರ್ ಹಾಕ್ಕೊಂಡಿದ್ರು,
ಮೌತ್ ವಾಶ್ ಯಾವ್ದು ಹಾಕೊಂಡು ದಿನ ಕ್ಲೀನ್ ಮಾಡ್ತಾರೆ.
ಏನೂ ಹಾಕ್ಕೊಂಡಿರಲಿಲ್ಲ. ತಂಪಾಗಿರುವಂಥದ್ದನ್ನ ಉಪಯೋಗ ಮಾಡಿ ನೀವು ಹಲ್ಲುಜ್ಜುತ್ತಾ ಬಂದಿದ್ದೇ ಆದರೆ ರಕ್ತ ಬರೋದು ನಿಂತೇ ಹೋಗುತ್ತೆ.
ನಮ್ಮ ಹಿರಿಯರು ಎಷ್ಟು ಸಹಜವಾಗಿ, ಎಷ್ಟು ಪ್ರಕೃತಿ ಜೊತೆ ಹೊಂದಿಕೊಂಡು ಪ್ರಕೃತಿಯನ್ನು ಹಾಳು ಮಾಡದೆ ಪ್ರಕೃತಿಯನ್ನು ಉಳಿಸ್ತಾ ಆ ಪ್ರಕೃತಿಯ ಭಾಗ ನಾನು ಅಂತ ಅಂದ್ಕೊಂಡು ಅದ್ಭುತವಾಗಿ ಬದುಕ್ತಾ ಇದ್ರು. 100-120 ವರ್ಷ ಬದುಕಿದ ಉದಾಹರಣೆಗಳನ್ನ ನಾವು ಕೇಳಿದ್ದೀವಿ. ಯಾಕಂತಂದ್ರೆ ಅವ್ರಿಗೆ ಪ್ರಕೃತಿಯ ಶಕ್ತಿ ಗೊತ್ತಿತ್ತು. ಪ್ರಕೃತಿ ನಮ್ಮನ್ನು ಪೊರೆಯುವ ತಾಯಿ ಅನ್ನುವ ಸೂಕ್ಷ್ಮ ಎಲ್ಲವೂ ಅವ್ರಿಗೆ ಗೊತ್ತಿತ್ತು, ಆ ರಹಸ್ಯ ಗೊತ್ತಿತ್ತು. ನಾವೇನು ಮಾಡ್ಬಿಟ್ವಿ, ನಾವು so called education, so called engineering, so called science, so called ಅವು ಇವು ಏನೋ ಕಲ್ತ್ಬಿಟ್ವಿ ಅಂತ ಹೇಳಿ ಅವುಗಳನ್ನೆಲ್ಲ ಬಳಸ್ಕೊಂಡು ಈ ಪ್ರಕೃತಿಯ ವಿನಾಶದ ಕಡೆ ಹೋದ್ವಿ ನಾವು. ನಮ್ಮ ಜೀವನವನ್ನೇ ಹಾಳು ಮಾಡ್ಕೋತಾ, ನಮ್ಮ ಆಯಸ್ಸನ್ನು ಕುಗ್ಗಿಸ್ಕೋತಾ, ನಮ್ಮ ಆರೋಗ್ಯ ಹದಗೆಡಿಸ್ಕೋತಾ, ಸಂಬಂಧಗಳನ್ನೇ ಕುಡ್ಸ್ಕೋತಾ ನಾವು ಹೋಗ್ತಾ ಇದ್ದೀವಿ. ಇದು ನಿಜವಾದ ನಿಜವಾದ ನಮ್ಮ ಶಿಕ್ಷಣ ನಮ್ಮ ಮುಂದೆ ತಂದಿಟ್ಟಿರುವಂಥ, ನಮ್ಮ ಬುದ್ಧಿವಂತಿಕೆ ನಮ್ಮ ಮುಂದೆ ತಂದಿಟ್ಟಿರುವಂಥ ದುರಂತ ಇದು. ಹಾಗಾಗಿ ಆದರೆ ನೋಡಿ, ಈಗ ಮುಕ್ತಿ ನಾಗ ದೇವಾಲಯ, ನಾನು ಹೇಳೋದು ನಾಗ ಅಥವಾ ನಾಗಪ್ಪ, ನಾಗರ ಹಾವು ಅಥವಾ ಹಾವು ಮನುಷ್ಯ ಮಿತ್ರ ಅವು. ಅಂದರೆ ತುಂಬ ನೀವು ಹೋಗಿ ಯಾವತ್ತೋ ಈ ಎಚ್ಚರಿಕೆ ಇಲ್ಲದೆ ನಿಮ್ಮ ಅಜಾಗರೂಕತೆಯಿಂದ ಅದರ ಹೆಡೆ ಮೇಲೋ ತಲೆ ಮೇಲೋ ಕೈ ಬಾಲದ ಮೇಲೋ ಕಾಲಿಟ್ರೆ ಕಚ್ಚುತ್ತೆ ಅನ್ನೋದೊಂದು ಬಿಟ್ಟರೆ ಅದು ಮನುಷ್ಯ ಸ್ನೇಹಿ. ಯಾಕೆ ಗೊತ್ತಾ? ಹಾವುಗಳು ಇಲ್ಲ ಅಂದರೆ ಈ ಪ್ರಕೃತಿಯಲ್ಲಿ ನಮ್ಮ ರೈತ ಬೆಳೆದ ಅರ್ಧಕ್ಕರ್ಧ ಬೆಳೆ ಇರೋದಿಲ್ಲ. ಎಲ್ಲ ಇಲಿಗಳು ಹೆಗ್ಗಣಗಳು ತಿಂದು ಖಾಲಿ ಮಾಡ್ತಿತ್ತು. ಮನುಷ್ಯ ಸ್ನೇಹಿ ಅದು, ರೈತ ಸ್ನೇಹಿ, ನಮ್ಗೆ ನಮ್ಮೆಲ್ಲರನ್ನ ಕಾಪಾಡ್ತಿರುವಂತಹ ತಾಯಿ ನಾಗದೇವತೆ. ಅಂತಹ ನಾಗಪ್ಪ ಪ್ರಕೃತಿಯ ಒಂದು ಭಾಗ. ಆ ಮುಕ್ತಿ ನಾಗನನ್ನ ಇಲ್ಲಿ ಪ್ರತಿಷ್ಠಾಪಿಸಿ ಕಳೆದ 22-23 ವರ್ಷಗಳಿಂದ ಅದ್ಭುತವಾದ ಕೆಲಸವನ್ನು ಮಾಡ್ತಿದ್ದಾರೆ ನಮ್ಮ ಸುಬ್ರಹ್ಮಣ್ಯ ಅವರು. ನಮ್ಮ ಜೊತೆಗೆ ಇಲ್ಲ ಅವರು ಸುಬ್ರಹ್ಮಣ್ಯ ಅವರು, ಆದರೆ ಭೌತಿಕವಾಗಿ ಮಾತ್ರ ಇಲ್ಲ, ಇಲ್ಲ ಅವ್ರ ಚೈತನ್ಯ ಇದೆ, ಅವ್ರು ಮಾಡಿಟ್ಟಿರೋ ಕೆಲಸ ಇದೆ. ಅವರ ಧರ್ಮಪತ್ನಿ ನಮ್ಮ ಗೌರಿಯಮ್ಮ ಅವರಂತೂ ಬಿಡಿ ಅತ್ಯುತ್ತಮ ವಾಗ್ಮಿಗಳು, ಅವ್ರ ಪಾರಂಪರಿಕ ನಾಟಿ ವೈದ್ಯರು, ಬಹಳ ಅದ್ಭುತವಾದ ಅಡುಗೆಗಳನ್ನ, ಆರೋಗ್ಯಪೂರ್ಣವಾದ ಅಡುಗೆಗಳನ್ನ ಮಾಡಿ ಅನೇಕ ವಾಹಿನಿಗಳಲ್ಲಿ ತೋರಿಸ್ತಿರ್ತಾರೆ, ನೀವು ನೋಡಿರ್ತೀರಿ. ಜೊತೆಗೆ ಅವ್ರ ಪುಸ್ತಕಗಳು ಮಾಡಿದ್ದಾರೆ, ಎಷ್ಟು ಒಳ್ಳೊಳ್ಳೆ ಪುಸ್ತಕ ಮಾಡಿದ್ದಾರೆ ಗೊತ್ತಾ? ಆ ಪುಸ್ತಕ ಎಲ್ಲವೂ ನೀವು ದೇವಸ್ಥಾನಕ್ಕೆ ಬಂದರೆ ಸಿಗುತ್ತೆ. ನಾನು ಹೇಳೋದು, ಈ ದೇವಸ್ಥಾನಕ್ಕೆ ಬಂದರೆ ನಾಗಪ್ಪನ ನೋಡಿ, ನಿಮ್ಮ ಹರಕೆ ಬೇಡ್ಕೊಳ್ಳಿ, ಇಲ್ಲಿ ಓಡಾಡಿ, ಪ್ರಕೃತಿ ಗಾಳಿ ತಗೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ, ಧ್ಯಾನ ಮಾಡಿ, ಎಲ್ಲದ್ರ ಜೊತೆಗೆ ಇಲ್ಲಿ ನೀವು ಪುಸ್ತಕಗಳು ಸಿಗುತ್ತೆ, ಆ ಪುಸ್ತಕಗಳನ್ನ ತಗೊಳ್ಳಿ. ಇಲ್ಲೇ ಅವ್ರ ಕೌಂಟ್ರ್ ಇದೆ, ಸೇವಾ ಕೌಂಟ್ರಲ್ಲಿ ಪುಸ್ತಕ ಸಿಗುತ್ತೆ, ಗೌರಿಯಮ್ಮ ಅವ್ರ ಪುಸ್ತಕ. ಅದನ್ನು ತಗೊಂಡೋಗಿ ಮನೇಲಿ ಮಕ್ಳಿಗೆ ಕೊಡಿ, ನೀವು ಓದಿ ಅದನ್ನು ಪಾಲಿಸಿ. ಸುಮ್ಮನೆ ಪುಸ್ತಕ ಇಟ್ಕೊಳ್ಳೋದಲ್ಲ, ಪಾಲಿಸಿ, ಬದುಕನ್ನು ಶಿಸ್ತುಬದ್ಧವಾಗಿ ಬದುಕಿ ಅಂತ ಕೇಳ್ಕೊತಾ ಎಷ್ಟು ಅದ್ಭುತವಾಗಿ ನಮ್ಮ ಜೊತೆಗೆ ಮಾತಾಡಿದ್ರು ಗೌರಿಯಮ್ಮ. ನಮ್ಮ ಹಿರಿಯರು ಮಾಡಿಟ್ಟ ಸಂಸ್ಕೃತಿಗಳು, ಆಚರಣೆಗಳು, ದೇವರು, ದೈವ, ಪೂಜೆ ಪುನಸ್ಕಾರ ಇವೆಲ್ಲವೂ ಎಷ್ಟು ವೈಜ್ಞಾನಿಕ ಅನ್ನೋದನ್ನ ನಮ್ಮ ಜೊತೆಗೆ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಗೌರಿಯಮ್ಮ ನಿಮ್ಗೆ ನಮಸ್ಕಾರ, ಬಹಳ ಧನ್ಯವಾದ ತಮಗೆ. ಧನ್ಯವಾದ.
ನಾನು ಕೂಡ ನಿಮಗೆ ಬಹಳ ಧನ್ಯವಾದಗಳು ಹೇಳಬೇಕು. ನೀವು ನಮ್ಮ ಮೇಲೆ ಅಭಿಮಾನ ಇಟ್ಟು ಇಲ್ಲಿವರೆಗೆ ಬಂದ್ರಿ, ನಮ್ಮ ಮುಕ್ತಿನಾಗನ್ನು ಎಲ್ಲರಿಗೂ ಪ್ರಪಂಚಕ್ಕೆ ತೋರಿಸೋ ಅಂಥ ಒಂದು ಕೆಲಸವನ್ನು ಮಾಡಿದಿರಿ. ನಿಮಗೂ ಕೂಡ ಸ್ವಾಮಿ ಸಂಪೂರ್ಣವಾದ ಯಶಸ್ಸನ್ನು ಕರುಣಿಸ್ಲಿ ಅಂತ ಕೇಳ್ಕೊಳ್ತೀನಿ. ನಾನು ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಮಗೆ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ.
ಜೊತೆಗೆ ನಿಮ್ಮಲ್ಲಿ ಅನೇಕರು ಅನೇಕ ಮಾನಸಿಕ ಕ್ಲೇಶಗಳಿಂದ, ದೈಹಿಕವಾದ ಕ್ಲೇಶಗಳಿಂದ ಬಳಲ್ತಿರ್ಬೋದು. ಅಮ್ಮ ಗೌರಿ ಅಮ್ಮ ಇಲ್ಲಿರ್ತಾರೆ ವಾರಕ್ಕೆ 2 ದಿವಸ 3 ದಿವಸ. ಅವ್ರ ನಂಬರ್ ನಾನು ಹಾಕಿರ್ತೇನೆ. ಅವ್ರದ್ದು ಅಂದರೆ ಅವ್ರದ್ದಲ್ಲದ್ದೇ ಇರ್ಬೋದು, ಇವ್ರು ಇಲ್ಲಿ ಸಂಸ್ಥೆದು ಹಾಕಿರ್ತೇನೆ. ನೀವು ಕರೆ ಮಾಡಿ ಇಲ್ಲಿಗೆ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಬನ್ನಿ, ಅಥವಾ ನೇರವಾಗಿ ಬರೋರು ಕೂಡ ಬನ್ನಿ. ನಿಮ್ಗೆ ಅದೃಷ್ಟ ಇದ್ದರೆ ಅವ್ರು ಸಿಗ್ತಾರೆ, ಇಲ್ಲ ಇನ್ನೂ ತುಂಬ ಅದೃಷ್ಟ ಇದ್ದರೆ ಮುಕ್ತಿನಾಗನೇ ಇದನ್ನು ಇಲ್ಲಿ ಬಂದಾಗ ನಿಮಗೆ ಅಂತ ಕೇಳ್ಕೊತಾ ಶುಭವಾಗಲಿ ಎಲ್ರಿಗೂ. ಎಲ್ಲರೂ ಚೆನ್ನಾಗಿ ಬದುಕಿ. ಮನಸ್ಸೇ ಎಲ್ಲದಕ್ಕೂ ಮೂಲ. ಅದಕ್ಕೆ ನಮ್ಮ ಹಿರಿಯರು ಭಾಳ ಸರಳವಾಗಿ ಹೇಳ್ಬಿಟ್ರು, ಮನಸ್ಸಿನಂತೆ ಮಾದೇವ ಅಂತ. ಮನಸ್ಸಲ್ಲೇ ಮಾದೇವ, ಮನಸ್ಸಿನಂತೆ ಮಾದೇವ. ನೀವು ಹೇಗೋ ನಿಮ್ಮ ಆಲೋಚನೆ ಹೇಗೋ ಹಾಗೆ ನಿಮ್ಮ ಮಾದೇವ ನಿಮ್ಗೆ ಸಿಗ್ತಾನೆ ಅಂತ ಹೇಳ್ಕೊತಾ ಮಾ thank you so much.
ಓಂ ಯಾ ಇಷವೋ ಯಾತಧಾರಾನಾಮೇವ ವನಸ್ಪತಿಂ ಮೃಣೋ ಏವಾವಡೇಷು ಸರ್ಪೇಭ್ಯೋ ನಮಃ. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಸಂತ್ವಾ ಸಿಂಚಾಮಿ ಯಜುಷಾ ಪ್ರಜಾಮಾಯುರ್ಧನಂಚ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.